ಜನ ಎಲ್ಲ ನೆಡೆದ್ಬಿಟ್ಟ ಹೇಳ್ಕೊಂಡು ಜಾನ್ಚಿಕ್ಕಿ ಬೇಜಾರು ಮಾಡ್ಕೊಳ್ತಾನ, ತನ್ನ ಮಾತು ಕೇಳಲ್ಲ ಯಾರು ಇಲ್ಲೇ ತಿಳ್ಕೊಬಿಡ್ತಾನ ನಿಂಗ ತಿಳ್ಕೊಂಡೆ. ಆದ್ರೆ ನಿಜವಾಗೂ ನಾನು ನನ್ನ ಕಾರ್ಯಕ್ರಮ ನೋಡೋಲ್ಲ ಜನ ಇರ್ತೀವಿ ಜನ, ಅದೆಲ್ಲ ನನ್ನ ತಲೆ ಬಿಸಿನೇ ಇಲ್ಲ. ನಾನು ನೋಡ್ತಾ ಇದ್ದಿದ್ದು ಏನಂತಂದ್ರೆ, ನನ್ನನ್ನು ಯಲಹಂಕದಿಂದ ಇಲ್ಲಿ ಕರ್ಕ ಬಂದ, ಕರ್ಕೊಂಡು ಹೋಗ್ಲಲ್ಲಿ ಇರ್ತವ ಇಲ್ಲ ಹೇಳೋದು ನಂಗೆ ಹೆದರಿಸಿದ್ದು. ಎಂತಕ್ಕೆ ಅಂದ್ರೆ ನಂಗೆ ಬೆಂಗಳೂರಿಗೆ ಹೋಗ್ತದೆ, ಇಲ್ಲಿ ಬಿಟ್ಟಿಗೆ ಹೋಗ್ಬಿಟ್ಟೆ ಅಂತ ನಾನು ಅವ್ರನ್ನೇ ನೋಡ್ತಾ ಇದ್ದಿ ಬಿಟ್ರೆ ಇನ್ನೊಂದು ಬಗ್ಗೆ ಲಕ್ಷ್ಯ ಇಲ್ಲ ನನಗೆ. ಆಮೇಲೆ ಇಲ್ಲಿ ನಂಗೊಂದು ಘಟನೆ ನೆನಪತ್ತು. ಫಸ್ಟ್ ಟೈಮ್ ನಾವು ಬೆಂಗಳೂರಿಗೆ ಬರುವಾಗ, ನಾನು ಮತ್ತು ನಮ್ಮ ಮನೆಯವರಿಬ್ಬರು ಬಂದಾಗ ಇಲ್ಲಿ ನಿಂಗಳದ್ದು BTS ಬಸ್ಸಲ್ಲಿ ಒಂದು ಪದ್ಧತಿ, ಹೆಂಗಸರು ಮುಂದ್ಗಡೆ ಹತ್ತವು, ಗಂಡಸರು ಹಿಂದ್ಗಡೆ ಹತ್ತವು ಅಂತ. ಬೆಂಗಳೂರಲ್ಲಿ ಇದ್ದವಕ್ಕೆ ಇದು ಯಾವ ಖಾತ್ರಿ ಬರಲಿ, ಎಂಥದೇ ಸ್ಟಾಪ್ ಬರಲಿ, ಇಳಿದು ಬಿಡ್ತಿ, ನಡೆದು ಬಿಡ್ತಿ. ಆದ್ರೆ ನಂಗಂತವ್ ಏನು ಮಾಡ್ತೀವಿ ಅಂದ್ರೆ, ಹೆಂಗಿದ್ರು ನಮ್ಮ ಯಜಮಾನ್ರು ಇದ್ದಾವು, ಇಳ್ದಾಗ ನಾವು ಇಳಿಯೋ ಸರಿ ಎಲ್ಲ ಹೇಳ್ಕೊಂಡು ಬರ್ತಾ ಇರ್ತೀಯ. ಇವು ಈ ಕಂಡಕ್ಟ್ರ್ ಏನು ಮಾಡ್ತನಪ್ಪ ಅಂದ್ರೆ, ಅಮ್ಮ ನೀವು ಮುಂದೆ ಹೋಗಿ, ಅಪ್ಪ ನೀವು ಹಿಂದೆ ಹೋಗಿ ಅಂತ ಹೇಳ್ಬಿಡ್ತ. ನಾನೆಂತ ಮಾಡಿದೆ, ಇವ್ರನ್ನ ಹಿಂದೆ ಕಳಿಸ್ಬಿಟ್ಟ, ನನ್ನ ಮುಂದೆ ಹತ್ಸ್ಬಿಟ್ಟ. ಅವಾಗ ಅವಾಗ ತಿರುಗಿ ನೋಡೋದು, ಅವಾಗ ಅವಾಗ ತಿರುಗಿ ನೋಡೋದು, ಇವ್ರು ಇಳಿದ್ವನ ಇಳಿದ್ವನ ಹೇಳ್ಕೊಂಡು. ಇಲ್ಲೂ ಒಂದಷ್ಟು ಕಾಲೇಜ್ ಹುಡುಗರು ಅವು ಬೈತಾ ಬೈತಾ ಎಂತದ್ರಿ ಎಂತದ್ರಿ ಅಂಬ. ನನಗೆ ಇವು ಬೈದ್ರು ತಲೆ ಬಿಸಿ ಇಲ್ಲ, ಎಂತಕ್ಕಂದ್ರೆ ನನಗೆ ಅವು ಕಾಣವು, ಅವ್ರ ಹಿಂದೆ ನಾನು ಹೋಗೋದು ಇಷ್ಟೇ ನನಗೆ. ಹಾಗಾಗಿ ಇದು ಒಂದು ನಂಗೆ ಬೆಂಗಳೂರ ಸಮಸ್ಯೆ ಆಗ್ತು. ಆಮೇಲೆ ಇಲ್ಲಿ ಬೆಂಗಳೂರಂತ ಈ ಒಂದು ನಗರದಲ್ಲಿ ನಾವು 6 ಗಂಟೆಗೆ ನಿಂಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡ್ರು 9 ಗಂಟೆ 10 ಗಂಟೆ ಆದರೂ ಜನರನ್ನು ಈ ರೀತಿ ಕೂಡಿಸ್ತೀವಿ. ಆದರೆ ನಮ್ಮ ಸಿರ್ಸಿ ಸಿದ್ದಾಪುರದಲ್ಲಿ 5:30ಯಿಂದ ನಿಂಗೆ ತಿಪ್ರು ಲಾಗ ಹಾಕಿರು ಒಂದೊಂದು ಹೆಂಗಸನ್ನು ನಿಂಗೆ ಇಲ್ಲಿ ಕಾಣಲಾಗ್ತಿಲ್ಲ. ಎಂತಕ್ಕೆ ಅಂದ್ರೆ ಅವಕ್ಕೆ ಕೊಟ್ಟಿಗೆ ಕೆಲಸ, ದಾಣಿ ನಡೆಸೋದು, ಹಿಂಡಿ ಕೊಡೋದು, ಹುಲ್ಲು ಹಾಕೋದು, ಆಮೇಲೆ ದೇವ್ರ ಕೆಲಸ, ಆಮೇಲೆ ಅಡುಗೆ. ಒಂದು 9 ಗಂಟೆ ಅಂದ್ರೆ ಹಳ್ಳಿ ಮನೇಲಿ ನಿಂಗೆ ಯಾರನ್ನೂ ಕಾಣ್ತಿಲ್ಲ, ಎಲ್ಲ ಮಲಗ್ಬಿಡ್ತಾರೆ. ಈಗಂತೂ 15 ದಿವಸ ಆಯ್ತು, ಒಂದೇ ಒಂದು ಕರೆಂಟ್ ಕಂಬನೂ ಬಹುತೇಕ ನೆಟ್ಟಗಿಲ್ಲ, ಕರೆಂಟ್ ಇಲ್ಲ, ನೆಟ್ವರ್ಕ್ ಇಲ್ಲ. ಆಮೇಲೆ ಎಂತ ಪಕ್ಕ ಈಗ ಒಂದು 50 ವರ್ಷದ ಹಿಂದೆ ನಮ್ಮ ಹಳ್ಳಿಯನ್ನು ನೀವು ಯಾರ್ಯಾರು ಊಹೆ ಮಾಡ್ಕತ್ರ ಆ ರೀತಿ ಆಗಿದೆ ನಮ್ಮ ಹಳ್ಳಿ. ಹಾಗಾಗಿ ಎಲ್ಲರ ಮನೆ ಒಳ್ಳೆಲ್ಲ ಒಳ್ಳೆ ಚಕ ಚಕ ಹೊಳಿತು, ಎಲ್ಲ ಒಳ್ಳೆದಿತ್ತು. ಆಮೇಲೆ ಎಲ್ಲರ ಮನೆ ಕಡಗಲೆಲ್ಲ ಒಂಥರ ಬಿಳೇ ಕಡಗಲಾಗ್ಬಿಟ್ಟಿತ್ತು. ಅದನ್ನು ಹೊಡೆದುರ್ಸಿ ಮತ್ತೆ ಒಂದು ಸಾಮಾನ್ಯ ರೂಪಕ್ಕೆ ತಂದ್ಕೊಂಡು ಆ ರೀತಿ ನಮ್ಮ ಹಳ್ಳಿ ನಡೀತಾ ಇದ್ವಿ. ನಿಂಗೆ ಕಲ್ಪನೆಗೆ ತರ್ತಾ ಇದ್ವಿ. ನಂಗೆ ಬರಲ್ಲಿವರೆಗೂ ಕರೆಂಟ್ ಬೈಂದಿಲ್ಲ ಇನ್ನು. ಈಗಾಗಲೇ 10 ದಿವಸ ಆಯ್ತು ಕರೆಂಟ್ ಹೋಗಿ. ಹಂಗಾಗಿ ನಿಂಗವೆಲ್ಲ ಆ ಇದನ್ನು ಒಂದ್ಸಲ ನೆನಪು ಮಾಡ್ಕೊಳ್ಳಿ ಅಂತ ನಿಂಗಕ್ಕೆ ಹೇಳಿದೆ.